ಮಕ್ಕಳು ಸ್ಪರ್ಧಾ ಮನೋಭಾವನೆ ಬೆಳೆಸಿಕೊಳ್ಳಲು ಮುಂದಾಗಬೇಕು: ಸಿಮಾ ಕೌಸರ್. ಇಂದಿನ ಮುಂದುವರೆದ ಕಾಲಘಟ್ಟದಲ್ಲಿ ಮಕ್ಕಳು ಸ್ಪರ್ಧಾ ಮನೋಭಾವನೆಯನ್ನ ಬೆಳೆಸಿಕೊಂಡು ಉತ್ತಮ ಶಿಕ್ಷಣ ಪಡೆದುಕೊಳ್ಳಲು ಮುಂದಾಗಬೇಕು ಅಂತ ಕುಕನೂರು ತಾಲೂಕು ಪಂಚಾಯತ್ನ ರಾಜೀವ್ ಗಾಂಧಿ ಪಂಚಾಯತ್ ರಾಜ ಸಹವರ್ತಿ ಸೀಮಾ ಕೌಸರ್ ಅವರು ಹೇಳಿದರು. ಮಕ್ಕಳ ದಿನಾಚರಣೆ ಅಂಗವಾಗಿ ಬುಧವಾರದಂದು ಕುಕನೂರು ತಾಲೂಕಿನ ರಾಜೂರು ಗ್ರಾಮದ ರಾಜೂರು ಗ್ರಾಮ ಪಂಚಾಯಿತಿ ಹಾಗೂ ಗ್ರಂಥಾಲಯ ಸಂಯುಕ್ತಾಶ್ರಯದಲ್ಲಿ ಶಾಲಾ ವಿದ್ಯಾರ್ಥಿಗಳಿಗೆ ಹಮ್ಮಿಕೊಂಡ ಗ್ರಾಮ ಸ್ವಚ್ಛತೆ ಹಾಗೂ ಆರೋಗ್ಯ ಕುರಿತ ಪ್ರಬಂಧ ಸ್ಪರ್ಧೆ ಮತ್ತು ಚಿತ್ರಕಲಾ ಸ್ಪರ್ಧೆ ಆಯೋಜನೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಮಕ್ಕಳು ಓದಿನ ಕಡೆಗೆ ಆಕರ್ಷಿಸಲು ಹಾಗೂ ಗ್ರಂಥಾಲಯದ ಹವ್ಯಾಸ ಬೆಳೆಸಿಕೊಳ್ಳುವುದರ ಜೊತೆಗೆ ಅರಿವು ಕೇಂದ್ರಗಳಿಗೆ ಬರುವಂತೆ ಮಾಡಿ ಮಕ್ಕಳಲ್ಲಿ ಸ್ಪರ್ಧಾ ಮನೋಭಾವನೆ ಮೂಡಿಸಿ ಕಲ್ಯಾಣ ಕರ್ನಾಟಕದಲ್ಲಿ ಶೈಕ್ಷಣಿಕ ಅಭಿವೃದ್ಧಿ ಮಾಡುವುದು ನಮ್ಮ ಉದ್ದೇಶವಾಗಿದೆ ಎಂದರು. ವಿದ್ಯಾರ್ಥಿಗಳು ವಿವಿಧ ಸ್ಪರ್ಧೆಗಳಲ್ಲಿ ಪಾಲ್ಗೊಳ್ಳುವ ಮೊದಲು ಭಯವನ್ನ ತೊರೆದು ನಿರ್ಭಯದಿಂದ ಮುನ್ನುಗ್ಗಬೇಕು. ಅಂದಾಗ ಮಾತ್ರ ಸಾಧನೆ ಯಶಸ್ಸು ಕಾಣಲು ಸಾಧ್ಯವಾಗುತ್ತದೆ ಅಂತ ವಿದ್ಯಾರ್ಥಿಗಳಿಗೆ ಕಿವಿ ಮಾತನ್ನ ಹೇಳಿದರು. ಈ ಸ್ಪರ್ಧೆಯಲ್ಲಿ ಪಾಲ್ಗೊಳ್ಳಲು ರಾಜೂರಿನ ಸರ್ಕಾರಿ ಹಿರಿಯ ಮಾಧ್ಯಮಿಕ ಶಾಲೆಯ ವಿದ್ಯಾರ್ಥಿಗಳ ಶಿಕ್ಷಕರಿಗೆ ಅಭಿನಂದಿಸಿದ ಅವರು, ಸ್ಪರ್ಧೆಯಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನ ಪಡೆದ ವಿದ್ಯಾರ್ಥಿಗಳಿಗೆ ಗ್ರಾಮ ಸಭೆಯಲ್ಲಿ ಪಾಲಕರ ಸಮಕ್ಷಮದಲ್ಲಿ ಬಹುಮಾನ ವಿತರಿಸಲಾಗುವುದು ಎಂದರು. ನಂತರದಲ್ಲಿ ವಿದ್ಯಾರ್ಥಿನಿ ಕೃತಿಕಾ ಅವರು ಮಾತನಾಡಿದರು. ಇಂತಹ ಸ್ಪರ್ಧೆಗಳನ್ನು ಆಯೋಜನೆ ಮಾಡಿರುವುದು ತುಂಬಾ ಸಂತೋಷವಾಗಿದೆ. ಇದರಿಂದ ನಮ್ಮಲ್ಲಿ ಉತ್ತಮವಾಗಿ ಓದಬೇಕು ಎನ್ನುವಂಥ ಛಲ ಹೆಚ್ಚಾಗುತ್ತೆ. ಒಟ್ಟಾರೆ ಶೈಕ್ಷಣಿಕ ಸುಧಾರಣೆಗೆ ಇಂತಹ ಕಾರ್ಯಕ್ರಮಗಳು ಅವಶ್ಯಕ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಅಭಿವೃದ್ಧಿ ಅಧಿಕಾರಿ ಸಿದ್ದನಗೌಡ, ಗ್ರಂಥಪಾಲಕ ನಿಂಗಪ್ಪ ಹಾಗೂ ಶಿಕ್ಷಕರಾದ ವೀರಯ್ಯ ಸಸಿಮಠ ಅವರು ಉಪಸ್ಥಿತರಿದ್ದರು. ವರದಿ ಪಂಚಯ್ಯ ಹಿರೇಮಠ್.
ನಮಸ್ತೆ, ನನ್ನ ಹೆಸರು ಸೀಮಾ ಅಂತ. ನಾನು ರಾಜೀವ್ ಗಾಂಧಿ ಪಂಚಾಯತ್ ರಾಜ್ ಫೆಲೋ ಆಗಿ ಕುಕ್ನೂರು ತಾಲೂಕಿಗೆ ನನಗೆ RDPR ಇಲಾಖೆಯಿಂದ ಡೆಪ್ಯೂಟ್ ಮಾಡಿದ್ದಾರೆ. ಸೊ ನಾವು ಇಲ್ಲಿ ನಮಗೆ 10 ಗ್ರಾಮ ಪಂಚಾಯತಿಗಳನ್ನು ಅಸೈನ್ ಮಾಡಿದ್ದಾರೆ. ಆ ಗ್ರಾಮ ಪಂಚಾಯತಿಗಳಲ್ಲಿ ಎಲ್ಲ ರೀತಿಯ ಕನ್ವರ್ಜೆನ್ಸ್ ಆ್ಯಕ್ಟಿವಿಟೀಸ್ನ ನಾವು ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ ನಮಗೆ ಕಲ್ಯಾಣ ಕರ್ನಾಟಕದಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಕೈಗೊಳ್ಳೋಕ್ಕೆ ನಮಗೆ ಇಲ್ಲಿ ಮೇನ್ ಉದ್ದೇಶ ಅದಿಂತ್ರ ಇಲ್ಲಿ ಹಾಕಿರೋದು. ಸೊ ನಾವು ಇವಾಗ ಏನು ಮಾಡ್ತಿದ್ದೀವಿ ಅಂತ ಹೇಳಿದರೆ, ಈ ಎಲ್ಲ ನಮ್ಮ ಕಲ್ಯಾಣ ಕರ್ನಾಟಕದ ಗ್ರಾಮ ಏನಿದೆ, ಸೊ ನಮ್ಗೆ ಇಲ್ಲೇನು 10 ಗ್ರಾಮ ಪಂಚಾಯತಿ ಕೊಟ್ಟಿದ್ದಾರೆ, ಆ ಗ್ರಾಮ ಪಂಚಾಯತಿಗಳಲ್ಲಿ ಮಕ್ಕಳನ್ನು ಓದುವ ಕಡೆ ಇದು ನಮ್ಮ ಗ್ರಾಮ ಪಂಚಾಯತಿ ಗ್ರಂಥಾಲಯದ ಕಡೆ ಆಕರ್ಷಣೆ ಮಾಡಲು ಮತ್ತು ಓದುವ ಕಡೆ ಅವರ ಹವ್ಯಾಸಗಳನ್ನು ಬೆಳೆಸಲು ನಾವೇನು ಮಾಡ್ತಿದ್ದೀವಿ ಅಂತ ಹೇಳಿದರೆ, ಒಂದು ಮಕ್ಕಳ ದಿನಾಚರಣೆ ಪ್ರಯುಕ್ತ ಅವ್ರಿಗೆಲ್ಲರಿಗೂ ಒಂದು ಪ್ರಬಂಧ ಮತ್ತು ಚಿತ್ರಕಲೆ ಸ್ಪರ್ಧೆಯನ್ನು ಆಯೋಜನೆ ಮಾಡ್ತಿದ್ದೀವಿ. ನಮ್ಮ ಗ್ರಾಮ ಪಂಚಾಯತಿ ಮತ್ತು ಎಲ್ಲ ಶಾಲೆಗಳ ಇಬ್ಬರು ಸಂಯುಕ್ತಾಶ್ರಯದಲ್ಲಿ ಇದನ್ನು ಮಾಡ್ತಾಯಿದ್ದೇವೆ. ಸೊ ಇದರ ಪ್ರಯೋಜನ ಇಲ್ಲೆಲ್ಲ ಮಕ್ಕಳು ಪಡ್ಕೊಂಡು ಇದರಿಂದ ಏನಂತ ಹೇಳಿದರೆ, ಈ ನಮ್ಮ ಮಕ್ಕಳು ಕೂಡ ನಮ್ಮ ಅರಿವು ಕೇಂದ್ರದ ಕಡೆ ಬರ್ತಾರೆ. ಅರಿವು ಕೇಂದ್ರದ ಕಡೆ ಬಂದು ಅವರನ್ನು ನೋಡಿ ಸ್ವಲ್ಪ ಜನ ಮುಂಚೆ ಸ್ವಲ್ಪ ಜನ ಬರ್ತಾರೆ. ಮಕ್ಕಳಿಗೆ ಈ ಗ್ರಂಥಾಲಯ ಇರೋದ್ರ ಬಗ್ಗೆ ಗೊತ್ತಾಗತ್ತೆ. ಸುಮಾರು ಜನ ಹಾಗೆ ಬಂದಿರ್ತಾರೆ. ಪಬ್ಲಿಕ್ಕಿಗೆ ಇದ್ರ ಬಗ್ಗೆ ಅವೇರ್ನೆಸ್ ಮೂಡುತ್ತೆ. ಸೊ ಅದಕ್ಕೋಸ್ಕರ ಇದು ತುಂಬ ಸಹಕಾರಿಯಾಗಲಿದೆ ಮುಂದಿನ ದಿನದಲ್ಲಿ.
ಇವೆಲ್ಲ ಡ್ರಾಯಿಂಗ್ ಮಾಡಿಸಿರ್ತಲ್ಲ ಮೇಡಮ್, ಇವನ್ನೆಲ್ಲ ನಿಮ್ಮ ಇಲಾಖೆ ನಿಮ್ಮ ಎಲ್ಲಿಗೆ ಪಾಸ್ ಮಾಡ್ತೀರಿ ಮುಂದೆ?
ಇದು ಪ್ರೊಸೆಸ್ ಏನು ಮಾಡ್ತೀವಿ ಅಂತ ಹೇಳಿದರೆ, ನಾವೇ ಇಲ್ಲಿ ಕೂತ್ಕೊಂಡು ವೆರಿಫೈ ಮಾಡ್ತೇವೆ. ಯಾರು ಚೆನ್ನಾಗಿ ಮಾಡಿರ್ತಾರೆ ಅವ್ರಿಗೆ ಪ್ರೈಸ್ ಎಲ್ಲ ನಮ್ಮ ಮುಂದೆ ಗ್ರಾಮ ಸಭೆ ಏನು ನಡೆಯುತ್ತೆ ಆ ಗ್ರಾಮ ಸಭೆಯಲ್ಲಿ ಇದನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತೇವೆ. ಆವಾಗ ಯಾಕೆ ಮಾಡ್ತೀವಿ ಅಂತ ಹೇಳಿದರೆ, ಅದನ್ನು ಮಕ್ಕಳು ಪಡ್ಕೊಳ್ಳೋಕ್ಕೋಸ್ಕರ ಅವ್ರಿಗೆ ಪಾಲಕರು ಕೂಡ ಬಂದಿರ್ತಾರೆ. ಆವಾಗ ಮಕ್ಕಳು ಕೂಡ ಗ್ರಾಮ ಸಭೆಯಲ್ಲಿ ಭಾಗವಹಿಸ್ತಾರೆ, ಅವರು ಪೇರೆಂಟ್ಸು ಕೂಡ ಬರ್ತಾರೆ. ಸೊ ಗ್ರಾಮ ಸಭೆಯಲ್ಲಿ ಜನರ ಭಾಗವಹಿಸಿ ಕೂಡ ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ. ಸೊ ಅದಕ್ಕೇನು
ಅಂದ್ರೆ ಮಕ್ಕಳು ಇದು ಶೈಕ್ಷಣಿಕವಾಗಿ ಒಳ್ಳೆ ಮುಂದೆ ಬರಲಿ ಅನ್ನೋ ಒಂದು ಉದ್ದೇಶದಿಂದ ಮಾಡೋದು.
ಎಸ್.
ಓಕೆ.
ನನ್ನ ಹೆಸರು ರಶ್ಮಿ. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈ ಈ ಎಲ್ಲ ಚಟುವಟಿಕೆಗಳನ್ನು ಮಾಡೋದರಿಂದ ಎಲ್ಲ ಮಕ್ಕಳಲ್ಲಿ ನಾನು ಓದಬೇಕು, ಮುಂದೆ ಬರಬೇಕು, ನಾನು ಎಲ್ಲರಾಗೆ ಓದಬೇಕು, ಎಲ್ಲ ಪ್ರೈಸ್ ತಗೋಬೇಕು, ನಾನು ನಮ್ಮ ಅಪ್ಪ ಅಮ್ಮನ ಹೆಸರು ತರಬೇಕು ಮುಂದೆ. ಎಲ್ಲ ಎಲ್ಲ ಫ್ರೆಂಡ್ಸ್ ನೋಡಿ ಅವ್ರಿಗೆ ನಾನು ಎಲ್ಲ ಚಲೋತ್ತಾಗಿ ಓದಿ ಅವು ಇದು ಹಿಂಗೆ ಹಿಂಗತಿ ಈ ರೀತಿ ಪರೀಕ್ಷೆಗಳನ್ನ ಇಟ್ಟಾಗ ಮುಂದೆ ನಾವು ಹೈಯರ್ ಕ್ಲಾಸಿಗೆ ಹೋದಾಗ ನಾವು ಇನ್ನೂ ಏನು ನಾವು ಇಲ್ಲಿ ಕಲ್ತಿರೋದನ್ನು ಮುಂದೆ ಕಲಿಯೋದನ್ನೇ ಈಸಿಯಾಗಿ ಬರಿಬೋದು, ಆರಾಮ ಎಲ್ಲ ಸ್ಟಡಿ ಮಾಡ್ಬೋದು. ನಾವು ಉನ್ನತ ಸ್ಥಾನಕ್ಕೆ ಹೋದಾಗ ಆವಾಗ ಎಲ್ಲ ಈ ಹುಡುಗಿ ಎಲ್ಲ ಚಲೋತ್ತಾಗಿ ಓದಿತು, ಈಗ ಎಲ್ಲ ಚಲೋ ಇದ್ದಾಳೆ ಅಂತ.
ಹನುಮಂತ. ನಾನು 7ನೇ ತರಗತಿಯಲ್ಲಿ ಓದುತ್ತೇನೆ. ಈ ನಮ್ಮ ಶಾಲೆಯಲ್ಲಿ ಇದನ್ನು ಮಾಡುವುದರಿಂದ ಇನ್ನೂ ಮೇಲೆ ಬರಬೇಕೆಂದು ಆಸೆ ಹುಟ್ಟುತ್ತದೆ. ಮಾಡಿದ್ದರಿಂದ ನಮಗೆ ತುಂಬ ಲಾಭವಾಗುತ್ತದೆ. ದಿನಾ ಶಾಲೆಗೆ ಬರುವ ಮುಂಚೆ ಗ್ರಂಥಾಲಯಕ್ಕೆ ಬಂದು ಇಲ್ಲಿರುವ ಪುಸ್ತಕಗಳನ್ನು ಓದುವುದರಿಂದ ಇನ್ನೂ ಇನ್ನೂ ಬರುತ್ತವೆ. ಅದರಲ್ಲಿರುವ ವಿಷಯಗಳನ್ನು ಓದುವುದರಿಂದ ನಮಗೂ ಇನ್ನೂ ಕ್ರೀಡೆ ಕ್ರೀಡೆ ಪ್ರಚಲಿತ ವಿದ್ಯಮಾನಗಳನ್ನು ಓದುವುದರಿಂದ ಸುಧಾರಿಸುತ್ತದೆ.
ಮತ್ತು ನಾವು ಪರಿಸರದ ಇನ್ನೂ ಸಂರಕ್ಷಣೆ.
ನನ್ನ ಹೆಸರು ರವಿ. ಪ್ರಬಂಧ ನಡೆಸಿದ್ದಕ್ಕೆ ನನಗೆ ಖುಷಿಯಾಗುತ್ತಿದೆ. ನಾನು ಇನ್ನಷ್ಟು ಭಾಗವಹಿಸುತ್ತೇನೆ, ಇನ್ನಷ್ಟು ಬಹಳ ಭಾಗವಹಿಸುತ್ತೇನೆ. ನನಗೆ ಬಹಳ ಸಂತೋಷವಾಗುತ್ತಿದೆ. ನಾನು ಪ್ರಬಂಧ ಎಕ್ಸಾಮ್ ಬರೀತಿರೋದಕ್ಕೆ ನಾನೇ ಫಸ್ಟ್ ಪ್ರೈಸ್ ತೊಗೊತೀನಿ.
ಹೆಸರು ಕೃತಿಕಾ. ನಮ್ಮ ಊರು ರಾಜೂರು. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇವತ್ತಿನ ವಿಷಯ, ಇವತ್ತು ನಮ್ಮ ಗ್ರಾಮ ನಮ್ಮ ಸ್ವಚ್ಛತೆ ಎಂಬ ಪ್ರಬಂಧ ಬರೆಯಲಿಕ್ಕೆ ನಮ್ಮ ಊರಿನ ಗ್ರಂಥಾಲಯಕ್ಕೆ ಬಂದಿದ್ದೇವೆ. ನಮ್ಮ ಊರಿನಲ್ಲಿ ಇಷ್ಟು ದೊಡ್ಡ ಗ್ರಂಥಾಲಯ ನೋಡಿ ತುಂಬ ಖುಷಿಯಾಗುತ್ತಿದೆ. ತುಂಬ ಅನೇಕ ಪುಸ್ತಕಗಳಿವೆ ಮತ್ತು ಇಲ್ಲಿ ಇರುವ ಪುಸ್ತಕಗಳಲ್ಲಿ ನಮ್ಮ ಹೊಸ ಹೊಸ ವಿಷಯಗಳು ತಿಳಿಯುತ್ತವೆ ಮತ್ತು ಮುಂದೆ ಎಜುಕೇಷನ್ಗೆ ತುಂಬ ಹೆಲ್ಪ್ ಆಗುತ್ತೆ. ಇಂಥ ಎಕ್ಸಾಮ್ನಿಂದ ನಮಗೆ ಇನ್ನೂ ಧೈರ್ಯ ಬರುತ್ತೆ. ಮುಂದೆ ಕಾಂಪಿಟೇಷನ್ ಇದ್ದಾಗ ಹೆದರೋ ಅವಶ್ಯಕತೆ ಇರಲ್ಲ.